ನಮಸ್ಕಾರ ವೀಕ್ಷಕರೇ. ಸರ್, ಇದೀಗ ನೀವು ಆ, ನಮ್ಗೆ ಕನ್ನಡ ಬಾವುಟದ ಬಗ್ಗೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಹಲವಾರು ವಿಷಯಗಳನ್ನ ಹೇಳಿದ್ದೀರಾ.
ಹ್ಮ್ ಹ್ಮ್ ಹ್ಮ್
ಹಿಂದೆ ಏನಾಗಿತ್ತು, ಏನಾಗಿ ಇವತ್ತಿನ ದಿನ ನಾವ್ಯಾಕೆ ಕನ್ನಡ ರಾಜ್ಯೋತ್ಸವ ಬಾವುಟವನ್ನ ಇಷ್ಟು ಮೆರೆಸ್ತೀವಿ, ಇಷ್ಟು ಹಾಕೊಂಡು ಹೆಮ್ಮೆಯಿಂದ ಪಡ್ತೀವಿ ಅನ್ನೋದನ್ನ ಹೇಳಿದ್ರಿ. ಆದ್ರೆ ನಮ್ಮಂತ ಯಂಗ್ಸ್ಟರ್ಸ್ ಏನ್ ಇವತ್ತಿನ ಜನ ಇದಾರೆ, ನಾವು ಕನ್ನಡಕ್ಕೆ ಏನು ಕೊಡುಗೆಯನ್ನ ಕೊಡ್ಬೋದು, ನಾವು ಕನ್ನಡನ ಬೆಳೆಸೋದಿಕ್ಕೆ ಉಳಿಸೋದಿಕ್ಕೆ ಕನ್ನಡಕ್ಕೆ ನಾವೇನ್ ಮಾಡ್ಬೋದು ಸರ್?
ಸ್ನೇಹಿತರೆ, ಈ ಮಗು ಒಳ್ಳೆ ಪ್ರಶ್ನೆ ಕೇಳಿದೆ. ನಮ್ಮ ವರ್ಷ ಒಳ್ಳೆ ಪ್ರಶ್ನೆ ಕೇಳಿದಾಳೆ. ಕನ್ನಡಕ್ಕೆ ಈ ಮಕ್ಕಳಂತ ಜನರೇಷನ್, ಈ ಮಕ್ಕಳು ಮತ್ತೆ ಮುಂದಿನ ಜನರೇಷನ್ ಏನ್ ಕನ್ನಡಕ್ಕೆ ಕೊಡುಗೆ ಕೊಡ್ಬೋದು ಅಂತ ನೋಡೋಣ. ಈಗ ನೋಡೋಣ, ಈಗ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋಲ್ಲ ನಾವು ಕನ್ನಡಿಗರು. ಈಗ ನೀವು ಕೆಲವರು ನೋಡಿರ್ಬೋದು, ಆಫೀಸಲ್ಲಿ ನಾನ್ ಕನ್ನಡಿಗರು ಬಂದು ಹಾಡು ಹೇಳ್ತಾರೆ, ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಇದೆಲ್ಲ ಕೇಳಿರ್ಬೋದು. ಬೆಂಗಳೂರಲ್ಲಿ ತಗೊಂಡ್ರೆ ನೀವು ನನ್ನ ವಯಸ್ಸಿಗಿಂತಲೂ ಹಿಂದೆ ಎಪ್ಪತ್ತೈದು ಎಂಬತ್ತು ವರ್ಷದಿಂದ ಹೊರಗಡೆಯಿಂದ ಬಂದು ಬೆಂಗಳೂರಿನಲ್ಲಿ ಚಿಕ್ಕಪೇಟೆಯಲ್ಲಿ ನೆಲೆಸಿರೋರು ಇದ್ದಾರೆ, ಕನ್ನಡನ ಸುಸ್ಪಷ್ಟವಾಗಿ ಮಾತಾಡೋರು ಇದ್ದಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಅವ್ರು ಕನ್ನಡಿಗರಾಗ್ತಾರಾ? ಆಗಲ್ಲ.
ಹ್ಮ್
ನಾವೇನ್ ತಿಳ್ಕೊಂಡಿರ್ಬೋದು, ಅಥವಾ ಈ ಈ ಜನರೇಷನ್ ಏನ್ ತಿಳ್ಕೊಂಡಿದೆ ಈಗ, ನಾವು ನಮ್ಮ ಆಫೀಸಲ್ಲಿ ನಾಲ್ಕು ಜನ ನಾನ್ ಕನ್ನಡಿಗಾಸ್ಗೆ ಕನ್ನಡ ಕಲ್ಸ್ಬಿಟ್ರೆ ನಾವು ಕನ್ನಡದ ಸೇವೆ ಮಾಡ್ದ ಹಾಗೆ ಅಂತ. ಒಂದ್ ರೀತಿಲಿ ಅದು ಹೌದು. ಆದರೆ ಅವರು ಮೂಲ ಕನ್ನಡಿಗರಾಗ್ತಾರಿಯೇ? ನೇಟಿವ್ ಕನ್ನಡಿಗಾಸ್ ಆಗ್ತಾರಿಯೇ ಅವರು? ಆಗಲ್ಲ.
ಆಗಲ್ಲ.
ಹೊರಗಡೆಯಿಂದ ಬಂದು ಕನ್ನಡ ಕಲಿತು ಇಲ್ಲಿ ಬದುಕುತ್ತಿರುವ ಜನ ನಮ್ಮ ಜಾತ್ರೆಯನ್ನ ಮಾಡ್ತಾರಿಯೇ, ನಮ್ಮ ಕರಗವನ್ನು ಮಾಡ್ತಾರಿಯೇ, ಅಣ್ಣಮ್ಮನ ಪೂಜೆಯನ್ನ ಮಾಡ್ತಾರಿಯೇ, ಅಣ್ಣಮ್ಮನ ಜಾತ್ರೆ, ಜಯಂತಿ, ಉತ್ಸವ, ಹಬ್ಬ ಕನ್ನಡಿಗರದ್ದು ಅಂತ ಏನಾದ್ರು ಮಾಡ್ತಾರ ಅವರು? ಖಂಡಿತವಾಗಿ ಮಾಡಲ್ಲ ಕಣಮ್ಮ.
ಇಲ್ಲ.
ಕನ್ನಡಿಗ ಕನ್ನಡ ಕನ್ನಡ ರಾಜ್ಯೋತ್ಸವ ಅಂದ್ರೆ ಅದು ಬರೀ ಭಾಷೆ ಅಲ್ಲ. ಮೊದಲನೇದಾಗಿ ತಿಳ್ಕೊಬೇಕಾದ್ರೆ ಕನ್ನಡ ರಾಜ್ಯೋತ್ಸವ, ಕನ್ನಡ ಅಂದ್ರೆ ಅದು ಬರೀ ಭಾಷೆ ಅಲ್ಲ. ಕನ್ನಡ, ಕನ್ನಡಿಗ, ಕರ್ನಾಟಕ ಈ ಮೂರು ಸೇರಿದ್ರೆ ಕನ್ನಡ ರಾಜ್ಯೋತ್ಸವ. ಕನ್ನಡಿಗರಿಗೆ ಆದಂತ ಒಂದು ಸಿಗ್ನೇಚರ್ ಸ್ಟೈಲ್ ಇದೆ, ನಮ್ಮದೇ ಆದಂತ ಒಂದು ಬದುಕಿದೆ, ಒಂದು ಸೊಗಡಿದೆ, ಒಂದು ರೀತಿ ಇದೆ.
ಹ್ಮ್ ಹ್ಮ್
ನಾವು ಕನ್ನಡದವ್ರು ಏನು ನೀರ್ ಕೇಳಿದ್ರೆ ಮಜ್ಜಿಗೆ ಕೊಡೋ ಜನ.
ಹೌದು.
ಅಂದ್ರೆ ಯಾರೋ ನಮ್ಮ ಮನೇಲಿ ಬೀದಿಲಿ ಬರ್ತಾ ಅವ ಸ್ವಲ್ಪ ದಾವಾಗಿದೆ ನೀರ್ ಕೊಡಿ ಅಂದ್ರೆ ಒಳಗ್ ಬಾಪ ಕೂತ್ಕೋ ಅಂತ ಹೇಳಿ ಮಜ್ಜಿಗೆ ಕೊಡ್ತೀವಿ, ವಿಚಾರಿಸ್ತೀವಿ ಯಾವ ಕಡೆ ಏನು ಏನ್ ಸಂಬಂಧ ಅಂತ. ಯಾರೋ ಯಾವ್ದೋ ಊರ್ನವ್ರು ಗೊತ್ತಿದ್ದಾರೆ, ಅವ್ರ ಕಡೆ ಹೆಣ್ಣಿದ್ಯಾ ಗಂಡಿದ್ಯಾ ನೋಡಿ ಸಂಬಂಧನೇ ಬೆಳೆಸ್ಬಿಡ್ತೀವಮ್ಮ ನಾವು, ಸಂಬಂಧನೇ ಬೆಳೆಸ್ಬಿಡ್ತೀವಿ.
ಹೌದು.
ಅಂಥವ್ರು ಕನ್ನಡಿಗರು. ಹೃದಯ ವೈಶಾಲ್ಯತೆ, ಪರೋಪಕಾರ, ಜನೋಪಕಾರ, ಅನುಸರಣೆ, ತಾಳ್ಮೆ, ಸಹನೆ ಇವೆಲ್ಲದರ ಮೂರ್ತ ರೂಪ. ಇವಕ್ಕೆಲ್ಲ ಒಂದು ಮೂರ್ತಿ ರೂಪ ನೀನ್ ಕೊಟ್ರೆ ಅವನು ಕನ್ನಡಿಗ ಅಥವಾ ಅವಳು ಕನ್ನಡತಿ. ನಾವು ಕನ್ನಡಿಗರಿಗೆ ನಮ್ಮದೇ ಆದಂಥ ಸಿಗ್ನೇಚರ್ ಸ್ಟೈಲ್ ಇದೆ, ಅದು ವಲಸಿಗರಿಗಿಲ್ಲ.
ಹ್ಮ್ ಹ್ಮ್
ಯಾರೇ ಬಂದಿಲ್ಲ ಎಷ್ಟೇ ಚೆನ್ನಾಗಿ ಕನ್ನಡ ಕಲ್ತರು, ಎಷ್ಟೇ ಚೆನ್ನಾಗಿ ರಾಜ್ಯೋತ್ಸವ ಮಾಡಿದ್ರು, ಅವರೆಂದಿಗೂ ಕನ್ನಡಿಗರಾಗಲಾರರು.
ಹ್ಮ್
ಸೊ ಹಾಗಾದ್ರೆ ಕನ್ನಡಿಗರು ಈಗ ನೀವು ಕನ್ನಡಕ್ಕೆ ಕೊಡಬೇಕು ಕೊಡು ಕೊಡಬಹುದಾದಂತ ಕೊಡುಗೆ ಏನು ಅಂತಂದ್ರೆ ಅದು ಕನ್ನಡಿಗರನ್ನೇ ಕೊಡೋದು.
ಹ್ಮ್ ಹಾ. ಹಾ.
ನೀನು ಕನ್ನಡಿಗರನ್ನೇ ಕೊಡ್ಬೇಕು. ನಾಳೆ ನೀನು ಮದುವೆ ಆಗಿ ಮಕ್ಕಳು ಮಾಡ್ಕೋತಿಯಲ್ಲ, ಆರು ಮಕ್ಕಳನ್ನ ಹಿಡಿಬೇಕು ನೀನು.
ಅಂದ್ರೆ ನೀನು ಕನ್ನಡಕ್ಕೆ ಮೂಲ ಕನ್ನಡಿಗರನ್ನು ಕೊಟ್ಟೆ ಅಂತ ಅರ್ಥ.
ಹಾ. ಕೊಟ್ಟಂಗೆ.
ನಿನ್ನ ಮಕ್ಕಳು ಮೂಲ ಕನ್ನಡಿಗರೇ ಅಲ್ವಾ?
ಅದ್ಭುತವಾಗಿ ಹೇಳಿದ್ರಿ. <chuckles> ಹಾ.
ಈಗಿನ ಈಗಿನ ಜನರೇಷನ್ ಏನಾಗ್ತಾ ಇದೆ, ಮೊದಲನೇದಾಗಿ ಮದುವೆ ಆಗ್ತಾ ಇಲ್ಲ ಈಗಿನ ಜನರೇಷನ್.
ಹ್ಮ್ ಹ್ಮ್ ಹ್ಮ್.
ಮದುವೆ ಆದ್ರೆ ಬಹಳ ಕಷ್ಟದಲ್ಲಿ ಒಂದು ಮಗು ಮಾಡ್ಕೋತಾರೆ.
ಹ್ಮ್.
ಆ ಮಗು ನಾಳೆ ಬೆಳೆದ್ ದೊಡ್ಡವರಾಗಿ ಅಮೆರಿಕಾಗ್ ಹೋಗ್ಬೇಕು ಅಂತ ಈ ತಂದೆ ತಾಯಿ ಕನ್ಸು ಕಾಣ್ತಾರೆ.
<chuckles>
ಕನ್ನಡಿಗರ ಸಂಖ್ಯೆ ಏನಾಗ್ಬೋದು? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಸ್ಥಿತಿ ಇದೆ.
ಹೌದು. ಹ್ಮ್.
ಏಳು ಕೋಟಿ ಕನ್ನಡಿಗರು ಕರ್ನಾಟಕದಲ್ಲಿ ಇದೀವಿ ಅಂತ ಹೇಳ್ತೀವಿ.
ಹ್ಮ್.
ಅದರಲ್ಲಿ ಮೂರು ಕೋಟಿ ಮೂಲ ಕನ್ನಡಿಗರಿದ್ರೆ ಹೆಚ್ಚು ಹೆಚ್ಚು. ನಾವು ಮುಕ್ಕೋಟಿ ಕನ್ನಡಿಗರೇ ಯಾವತ್ತು, ಮಿಕ್ಕಿದ ನಾಲ್ಕು ಕೋಟಿ ವಲಸೆ ಬಂದಿರೋಂಥವ್ರು, ಕನ್ನಡ ಕಲ್ತಿರೋರು, ಅವರೆಂದಿಗೂ ಕನ್ನಡಿಗರಾಗಲಾರರು.
ಹೌದು. ಬಂದಿರುವಂತವ್ರು. ಹಾ.
ಕನ್ನಡಿಗರು ಒಂದೊಂದು ಮಕ್ಕಳು ಮಾಡ್ಕೊಂಡು ಅವ್ರನ್ನೆಲ್ಲ ಅಮೆರಿಕಕ್ಕೆ ಕಳಿಸ್ಬಿಟ್ರೆ ಇಲ್ಲಿ ಮತ್ತೆ ಕನ್ನಡ, ಕನ್ನಡ ಭಾಷೆ, ಕನ್ನಡ ಕನ್ನಡಿಗ, ಕನ್ನಡ ಸಾಹಿತ್ಯ ಇವೆಲ್ಲ ಯಾರು ನೋಡೋರು?
ಹಾ. ಆ.
ಕನ್ನಡಿಗರು ಮಾತ್ರವೇ ಅವನ್ನೆಲ್ಲ ನೋಡೋದಕ್ಕೆ ಸಾಧ್ಯ. ಹಾಗಾಗಿ ಇದೇ ವರ್ತಮಾನದ ಆತಂಕ, ಭವಿಷ್ಯದ ಆತಂಕವೂ ಹೌದು.
ಹ್ಮ್.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಸ್ಥಿತಿ ಇರಬೇಕಾದ್ರೆ ಎರಡ್ ಸಾವಿರದ ನೂರ ಇಪ್ಪತ್ತೈದರಲ್ಲಿ ಕನ್ನಡಿಗರ ಮೂಲ ಕನ್ನಡಿಗರ ಸಂಖ್ಯೆ ಎಷ್ಟಿರಬಹುದು? ನಾನು ಎಲ್ಲಾ ಕಡೆ ಒಂದು ಮಾತು ಹೇಳ್ತೀನಿ ಕಣಮ್ಮ, Kannadigas are like tigers because we are very few in numbers.
ಹಾ. <chuckles> ಹಾ. ಆ ಸರಿ. <laughs> ನಾನು ಇದನ್ ಒಂದ್ ನಿಮಿಷ ಯೋಚನೆ ಮಾಡ್ದೆ, ಏನ್ ಹೇಳ್ತಾ ಇದಾರೆ, ಸೂಪರ್ ಆಗಿ ಹೇಳಿದ್ರು ಅಂತ ನೋಡಿದ್ರೆ ವೆರಿ ಫ್ಯೂ ಇನ್ ನಂಬರ್ಸ್. ನಿಜ ಸರ್, ಅದು ಅಂದ್ರೆ ನಮ್ಮ ನಾಡಲ್ಲೇ ನಮ್ಮವ್ರನ್ನೇ ಹುಡುಕೋದು ಬಹಳ ಕಷ್ಟ ಆಗೋಗಿದೆ ಇವತ್ತಿನ ದಿನದಲ್ಲೇ.
ಮೂಲ ಕನ್ನಡಿಗರನ್ನ ಮೂಲ ಕನ್ನಡಿಗರನ್ನ ನಾವು ಹುಡುಕ್ಬೇಕಿದೆ, ಮೂಲ ಕನ್ನಡಿಗರನ್ನ ಉಳಿಸ್ಕೋಬೇಕಿದೆ, ಕನ್ನಡಿಗರು ಕನ್ನಡಿಗರ ಸಂಖ್ಯೆಯನ್ನ ಹೆಚ್ಚಿಸಬೇಕಿದೆ.
ಹಾ. ಹ್ಮ್.
ಕನ್ನಡಿಗರ ಮೂಲ ಕನ್ನಡಿಗರ ಸಂಖ್ಯೆ ಹೆಚ್ಚದೆ ಕನ್ನಡ ನಾಡೆಂದಿಗೂ ಉದ್ಧಾರವಾಗಲಾರದು. ಇದು ಬರೆದಿಟ್ಕೊಂಡ್ಬಿಡು ನೀನು.
ಹ್ಮ್.
ವಲಸಿಗರೆಂದಿಗೂ ನಮ್ಮ ರಾಜ್ಯವನ್ನ ಉದ್ಧಾರ ಮಾಡೋದಕ್ಕೆಲ್ಲ ಅವ್ರು ಬಂದಿರೋದು. ಅವ್ರು ಬಂದು ತಾವು ಇಲ್ಲಿ ಉಂಡು ತಿಂದು ತಾವು ಬದುಕೋದಕ್ಕೆ ಬಂದಿದ್ದಾರೆ ಹೊರತು ಅವ್ರಿಗೆ ನಮ್ಮ ಕನ್ನಡದ ಭಾಷೆ, ನೆಲ, ಜಲ, ಸಾಹಿತ್ಯ, ಸಂಸ್ಕೃತಿ, ಹಬ್ಬ ಹರಿದಿನ, ಜಾತ್ರೆ, ಹುಣ್ಣಿಮೆ ಯಾವುದ್ರ ಮೇಲೂ ಅವ್ರಿಗೆ ಆಸಕ್ತಿನೂ ಇಲ್ಲ, ಅವ್ರು ಮಾಡಕ್ ಸಾಧ್ಯನೂ ಇಲ್ಲಮ್ಮ.
ಹ್ಮ್. ಹೋಗೋದಕ್ಕೆ ಸಾಧ್ಯನೂ ಇಲ್ಲ.
ಈಗ ನಾನೇ ತಗೊಳ್ಳಿ ಸ್ನೇಹಿತರೆ, ಇಪ್ಪತ್ತೈದು ವರ್ಷ ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡಿದೆ, ಅರಬ್ಬಿ ಕಲ್ತೆ, ಮಾತಾಡ್ದೆ, ನಾನು ಅರಬ್ಬಿ ಆದ್ನೆ?
ಹ್ಮ್. ಹ್ಮ್. ಇಲ್ಲ,
ಆಗೋಕ್ ಸಾಧ್ಯವೇ? ನಾನು ಅರಬ್ಬಿ ಆಗೋದಕ್ಕೆ ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ.
ಇನ್ನು ಇಪ್ಪತ್ತೈದು ವರ್ಷ ಹೋದ್ರೂ ಸಾಧ್ಯವಿಲ್ಲ.
ಹ್ಮ್.
ಹಾಗೇನೆ ಇಲ್ಲಿ ಬಂದು ಐವತ್ತು ವರ್ಷ ನೆಲೆಸಿದ ವಲಸಿಗ ಎಂದಿಗೂ ಕನ್ನಡಿಗನಾಗಲಾರ. ಪೀರಿಯಡ್. ಇದು ಎಂದಿಗೂ ಕನ್ನಡಿಗನಾಗಲಾರ.
ಹ್ಮ್.
ಕನ್ನಡವು ಉದ್ಧಾರವಾಗ್ಬೇಕಾದ್ರೆ ಅದು ಕನ್ನಡಿಗರಿಂದಲೇ.
ಹ್ಮ್.
ಕನ್ನಡ ಅಂದ್ರೆ ಬರೀ ಭಾಷೆ ಅಲ್ಲ, ಅದು ಹಬ್ಬ, ಅದು ಜಾತ್ರೆ, ಅದು ಹುಣ್ಣಿಮೆ, ಅದು ಒಕ್ಕಲು, ಅದು ಗುರು, ಅದು ಮಠ, ಎಲ್ಲ ಸೇರಿದ್ರೆ ಅದು ಕನ್ನಡ. ಅರ್ಥ ಆಯ್ತಾನಮ್ಮ? ಆ
ತುಂಬಾ ಚೆನ್ನಾಗಿ ನನಗೆ ಅರ್ಥ ಮಾಡ್ಸಿದ್ರಿ ಸರ್. ಅಂದ್ರೆ ನಮ್ಗೆ ನೀವ್ ಹೇಳಿದ್ರಿ ವೆರಿ ಫ್ಯೂ ಇನ್ ನಂಬರ್ಸ್, ಅದ್ರ ಬಗ್ಗೆ ಹೆಚ್ಚಿಗೆ ಹೇಳೋದು ತುಂಬಾ ಇದೆ. ಇವಾಗ ನಾವ್ ಆಫೀಸ್ಗೆ ಹೋಗ್ಲಿ, ಕಾಲೇಜ್ಗೆ ಹೋಗ್ಲಿ, ನಾವ್ ಓದ್ತಾ ಇರೋ ಜಾಗ, ನಾವಿರೋ ಜಾಗದಲ್ಲೇನೆ ಬಹಳ ಕಡಿಮೆ ನಮ್ಮ ಊರಿನ ಜನ ಸಿಗುವಂತದ್ದು, ಅದ್ರಲ್ಲೂ ಕನ್ನಡ ಮಾತಾಡುವಂತವ್ರು ಬಹಳ ಕಡಿಮೆ. ನಾವು ನಮ್ಮೂರ್ ಸಿಕ್ಬಿಟ್ರೆ ಹೆಂಗಿರುತ್ತೆ ಅಂದ್ರೆ, ಬರಗಾಲದಲ್ಲಿ ನೀರ್ ಸಿಗ್ದಂಗ್ ನಮ್ಮೂರಲ್ಲಿ ನಮ್ಗೆ ಆಗೋಗಿದೆ.
ಮತ್ತೆ
ಅದ್ ಎಂತ ನನಗ್ ಅದನ್ನ ಕೆಲವೊಂದ್ಸಲ ಮನ್ಸಿಗ್ ತುಂಬಾ ನೋವು ಕೊಡುತ್ತೆ ಸರ್. ಅಂದ್ರೆ ಅವ್ರು ಬೇರೆ ಕಡೆಯಿಂದ ಬಂದು ಇಲ್ಲಿರೋದು ಸರಿನೇ, ಆದ್ರೆ ನಮ್ಮೂರೇ ನಮಗ್ ಸಿಗ್ತಾ ಇಲ್ವಲ್ಲ ನಾವಿರುವಂತ ಜಾಗಗಳಲ್ಲಿ, ಕಡಿಮೆ ಆಗೋಗಿದೆ ಸರ್.
ಕನ್ನಡಿಗರ ಸಂಖ್ಯೆ ಕಡಿಮೆ ಆಗೋಗಿದೆ ಕಣಮ್ಮ. ಕನ್ನಡಿಗರ ಸಂಖ್ಯೆ ಸ್ನೇಹಿತರೆ ತುಂಬಾ ಕಡಿಮೆ ಆಗಿದೆ. ಇದೇ ವರ್ತಮಾನದ ಆತಂಕ.
ಹ್ಮ್.
ಕನ್ನಡಿಗರ ಸಂಖ್ಯೆ birth ratio one point five ಇದೆ ಅಂತ ನಾನು ಕೇಳ್ಪಟ್ಟೆ.
ಹಾ.
ಉತ್ತರ ಭಾರತೀಯರ birth rate three point five ಇದೆ.
ಹ್ಮ್.
ಅರ್ಥ ಆಯ್ತಾ?
ಹಾ.
ಆ ಸೊ ಈ ತರ ಇದ್ರೆ ಎಲ್ಲರೂ ಒಂದೊಂದು ಮಕ್ಕಳು ಮಾಡ್ಕೋತಾ ಇದ್ರೆ ಕನ್ನಡನ ಉದ್ಧಾರ ಮಾಡೋರು ಯಾರು? ಆ ಮುಂದಿನ ಮಗು ಅದು ಒಂದು ಮಾಡ್ಕೊಂಡ್ರೆ ಮಾಡ್ಕೋತು, ಇಲ್ದೇ ಇದ್ರೆ ಇಲ್ಲ.
ಹ್ಮ್. ಇಲ್ಲ. ಹೌದು.
ಅವಿವಾಹಿತರ ಸಂಖ್ಯೆ ಹೆಚ್ಚುತ್ತಾ ಇದೆ, ಲಿವ್ ಇನ್ ರಿಲೇಶನ್ಶಿಪ್ ಸಂಖ್ಯೆ ಹೆಚ್ಚುತ್ತಾ ಇದೆ, ಆ ಮದುವೆಯಲ್ಲಿ ಆಸಕ್ತಿ ಕಳ್ಕೊಳ್ಳೋರ ಸಂಖ್ಯೆ ಹೆಚ್ಚುತ್ತಾ ಇದೆ.
ಹಾ.
ಇಂತಿಪ್ಪ ಕಾಲದಲ್ಲಿ ಮೂಲ ಕನ್ನಡಿಗರನ್ನ ಕಾಪಾಡೋರು ಯಾರು? ಮೂಲ ಕನ್ನಡಿಗರ ಸಂಖ್ಯೆಯನ್ನ ಹೆಚ್ಚಿಸೋರು ಯಾರು? ಅದ್ ಯಾರಾದ್ರೂ ಇದ್ರೆ ಅದು ಕನ್ನಡಿಗರೇ, ಅದು ನೀವೇ.
ಹ್ಮ್. ಹೌದು.
ಸೊ ನಾನು ನಿಮ್ಮಲ್ಲಿ ಈ ಮುಂದಿನ ಜನಾಂಗದಲ್ಲಿ ನನ್ನ ಮಕ್ಕಳು, ನೀವು ನನ್ನ ಮಗಳು ಮೊಮ್ಮಕ್ಕಳು ಇದ್ದಂಗೆ ನಿಮ್ಮನ್ನ ನಾನೇನ್ ಕೇಳ್ಕೊತೀನಿ ಅಂದ್ರೆ, ದಯಮಾಡಿ ಮದುವೆ ಆಗಿ, ದಯಮಾಡಿ ಒಂದು ಆರಾರು ಮಕ್ಕಳನ್ನ ಹೆಡೆಯಿರಿ, ಕನ್ನಡಕ್ಕೆ ನಿಮ್ಮ ಸಂಖ್ಯೆಯನ್ನು ನೀಡಿ.
ಹ್ಮ್. <laughs> ಹಾ.
ಕನ್ನಡಕ್ಕೆ ನೀವು ಕೊಡುಗೆ ಕೊಡಬೇಕು ಅಂತ ಏನಾದ್ರು ಇದ್ರೆ ಅಮ್ಮ, ನೀನು ಮದುವೆ ಆದ್ಮೇಲೆ ಅಟ್ಲೀಸ್ಟ್ ಒಂದು ಮೂರ್ ನಾಲ್ಕು ಮಕ್ಕಳನ್ನಾರು ನೀನ್ ಮಾಡ್ಕೋಬೇಕು.
ಹ್ಮ್. <laughs>
ಒಂದೇ ಮಗು ಮಾಡಿ ಆ ಮಗುನ ನಾನು ಕ್ಯಾಲಿಫೋರ್ನಿಯಾ ಕಳಿಸ್ತೀನಿ, ಆ ಕನ್ಸನ್ನ ನೀ ದಯವಿಟ್ಟು ಇಟ್ಕೋಬೇಡ. ನಾಲ್ಕು ಮಕ್ಕಳು ನಿನ್ ಕಣ್ಮುಂದೆನೆ ಓಡಾಡ್ಕೊಂಡಿರ್ಲಿ, ಆ ಸುಖ ಇದೆಯಲ್ಲ ಅದು ಪ್ರೈಸ್ಲೆಸ್. ನಾನು ಇವತ್ತು ಹೇಳ್ತೀನಿ, ನಾಳೆ ದಿನ ನಾನು ಸತ್ ಮೇಲೆ ನೀನ್ ಜ್ಞಾಪಿಸ್ಕೋಬೋದು, ಧರ್ಮಿ ಅಂತ ಒಬ್ಬ ಇದ್ದ, ಇದನ್ನ ಹೇಳ್ತಾ ಇದ್ದ, ಅದು ಸರಿಯಾಗಿ ಹೇಳ್ತಾ ಇದ್ದ ಅಂತ.
ಹ್ಮ್. <laughs>
ಹಾಗಾಗಿ ಕನ್ನಡ ಸನ್ಮಾನ್ಯ ಯಂಗ್ಸ್ಟರ್ ಕನ್ನಡಿಗರೇ, ಯುವ ಕನ್ನಡಿಗರೇ, ಈ ವರ್ಷ ಮೂಲಕ ನಾನು ನಿಮ್ಗೆಲ್ಲ ಏನ್ ಮೆಸೇಜ್ ಕೊಡ್ತೀನಪ್ಪ ಅಂದ್ರೆ, ವರ್ಷ ತರ ಇರೋ ಮಕ್ಕಳು ಮುಂದೆ ಕೆಲಸ ಮಾಡಿ, ಓದಿ ಕೆಲಸ ಮಾಡಿ ಈ ಈ ಕನ್ನಡ ನೆಲದಲ್ಲಿ ನೆಲೆಸುವಂಥ ಮಕ್ಕಳು ದಯಮಾಡಿ ಮದುವೆ ಆಗಿ ಮಿನಿಮಮ್ ಮೂರರಿಂದ ನಾಲ್ಕು ಮಕ್ಕಳನ್ನ ಹಿಡಿದು ಕನ್ನಡಿಗರ ಸಂಖ್ಯೆಯನ್ನು ಹೆಚ್ಚಿಸಿ.
ಹ್ಮ್.
ಇದು ಇವತ್ತು ನಿಮಗೆ ನಗು ಥರ ಕಾಣ್ಬೋದು, ಆದರೆ ಇದೇ ವರ್ತಮಾನದ ಆತಂಕ.
ಹ್ಮ್.
ಇದು warning sign, alarming sign, alarming sign. ಮೂಲ ಕನ್ನಡಿಗರ ಸಂಖ್ಯೆ ಕಡಿಮೆ ಆಗ್ತಾ ಇರೋದು it's an alarm.
ಹೌದು.
ಅದನ್ನ ನಾವು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕಾಗಿದೆ.
ತುಂಬಾ ಧನ್ಯವಾದಗಳು ಸರ್ ಇದನ್ನ ಹೇಳಿದಕ್ಕೆ. ಈ ವಿಷಯನ ನನ್ನ ಸೋಷಿಯಲ್ ಮೀಡಿಯಾದಲ್ಲೇ ನಾನೇ ಮಾತಾಡಿ ಹಾಕ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ನಿಮ್ಮಷ್ಟು ನನಗೆ ಕ್ಲಾರಿಟಿ ಆಗಿರ್ಬೋದು, ಆ ಅದ ಹೇಳೋ ರೀತಿ ಇದೆ ಅಲ್ವಾ ಸರ್, ಅದು ಖಂಡಿತವಾಗ್ಲೂ ನಿಮ್ ನೀವೇ ಅದಕ್ಕೆ ಸೂಪರ್ ಅಂತ ಹೇಳ್ಬೋದು. ಹೇಳ್ಬೇಕು ಅಂತಿತ್ತು, ಅದನ್ನ ನಿಮ್ಮ ಮುಖಾಂತರನೇ ನಿಮ್ಮೊಟ್ಟಿಗೆ ಕೂತು ನಾನು ಹೇಳಿದ್ದು ಬಹಳ ಖುಷಿ ಆಯ್ತು. ಅದ್ರ ಜೊತೆಗೆ ನಾನು ಒಂದಷ್ಟು ವಿಷಯಗಳನ್ನ ಕಲ್ತೆ, ಆ ಸಮಾಧಾನ ಕೂಡ ಇದೆ ಅದ್ರಲ್ಲಿ. ನಮ್ಮ ಜನಕ್ಕೆ ಇದ್ ಗೊತ್ತಾದ್ರೆ ಎಲ್ಲಿ ಮುಂದೆ ಅವರು ಕಲ್ತ್ಕೊಳ್ತಾ ಹೋಗ್ತಾರೋ. ಸರ್, ಮತ್ತೆ ಇನ್ನೊಂದ್ ಏನಂತಂದ್ರೆ, ಆ ಮಕ್ಕಳನ್ನ ಹೆತ್ತಾದ ಮೇಲೆ ಅವ್ರು ಕ್ಯಾಲಿಫೋರ್ನಿಯಾಗ ನೀವು ನಿಜವಾಗ್ಲೂ ಕರೆಕ್ಟ್ ಆಗಿ ಹೇಳಿದ್ರಿ, ಇಲ್ಲಿ ಇಲ್ಲಿರೋ ಮಕ್ಕಳೇನೆ ಎಷ್ಟೋ ಜನ ಕನ್ನಡನ ಮಾತಾಡೋದಿಕ್ಕೆ, ಕನ್ನಡ ಬಳಸಕ್ಕೇನೆ ಒಂಥರ ಯೋಚನೆ ಮಾಡ್ತಾರೆ. ಹಿಂಗಿದ್ದಾಗ ಮುಂದೆ ಹೆಂಗೆ ನಮ್ಮ ಮಗಳ ಕತೆ? ನಾವು ಯಂಗ್ಸ್ಟರ್ಸ್, ನಮ್ಮ ಪೀಳಿಗೆಯವರೇನೆ ಮಾಡ್ತಾರೆ ಅದನ್ನ ನೋಡಿದಾಗ ಬಹಳ ನೋವಾಗತ್ತೆ. ಅಂದ್ರೆ ಅದು ನಮ್ ಭಾಷೆ, ಖಂಡಿತವಾಗ್ಲೂ ಇಂಗ್ಲಿಷ್ ಬೇಡ ಅಂತ ಹೇಳ್ತಾ ಇಲ್ಲ, ಆದ್ರೆ ನಮ್ಮ ಭಾಷೆ ಅದು, ಅದನ್ನ ಬಳಸೋದಿಕ್ಕೆ ಅಸಹ್ಯ ಯಾತಕ್ ಪಡ್ಕೊಳ್ಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಇಂಥವ್ರಿದ್ದಾಗ ಖಂಡಿತವಾಗ್ಲೂ ಬದುಕಿದ್ದೂನು ಸಹಿತ ಕನ್ನಡಕ್ಕೆ ಎಲ್ಲೋ ಒಂದು ಕಡೆ ಸಲ್ಬೇಕಾಗಿರುವಂತಹ ಗೌರವ, ಮರ್ಯಾದೆ, ಉಳಿವಿಕೆ ಸಿಗೋದಿಲ್ಲ ಅಂತ ನನ್ಗನ್ಸುತ್ತೆ ಸರ್ ಇನ್ನೊಟ್ಟಿಗೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಜನ್ರೇಷನ್ ಹುಡುಗಿ ವರ್ಷ ಅವ್ರ ಬಾಯಿಂದ ಬಂದಂಥ ಮಾತುಗಳು.
ಹ್ಮ್.
ಸೊ ಕನ್ನಡದ ಆತಂಕನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಾವು ತಾವೆಲ್ಲರೂ ಬಹಳ ಗಂಭೀರವಾಗಿ ಯೋಚನೆ ಮಾಡಿ ತಮ್ಮ ನಿರ್ಧಾರಗಳನ್ನು ತೆಗೆದುಕೊಳ್ಳಿ.
ಹ್ಮ್. ಹ್ಮ್.
ತಮ್ಮೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ, ಕನ್ನಡ ತಾಯಿ ಭುವನೇಶ್ವರಿ ಒಳ್ಳೆ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ನಿಮಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಶುಭಾಶಯಗಳು, ಹಾಗೇನೆ ಧನ್ಯವಾದಗಳು.